ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಒಂದು ಶೈಕ್ಷಣಿಕ ಸಾಲಿನ ಈ ಒಂದು ಶಿಕ್ಷಕರ ಹಬ್ಬ, ಗುರುಗಳ ಹಬ್ಬ, ಗುರುಗಳ ಜಾತ್ರೆ, ಗುರುಮಾತೆಯರ ಜಾತ್ರೆ ಹಾಗೂ ಈ ಒಂದು ಶೈಕ್ಷಣಿಕ ರಂಗದಲ್ಲಿ ತಮ್ಮದೇ ಆದಂತಹ ಅಪಾರ ಕೊಡುಗೆಯನ್ನ ನೀಡಿರ್ತಕ್ಕಂತಹ, ತಮ್ಮದೇ ಆದಂತಹ ಪಾರಮ್ಯವನ್ನ ಗೈದಿರ್ತಕ್ಕಂತಹ ಸಾಧಕರಿಗೆ ಸನ್ಮಾನಿಸುವಂತಹ ಸುಸಂದರ್ಭ. ಇಂಥ ಒಂದು ಸೇಡಂ ತಾಲೂಕಿನ ತಾಲೂಕು ಮಟ್ಟದ ಈ ಒಂದು ಶಿಕ್ಷಕರ ಒಂದು ದಿನಾಚರಣೆಯ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ ಸದಾಶಿವ ಮಹಾಸ್ವಾಮಿಗಳು, ಕೊತ್ತಲ ಬಸವೇಶ್ವರ ಸಂಸ್ಥೆ ಸೇಡಂ ಅವರ ಒಂದು ಪಾರ ಪಾದಾರವಿಂದಗಳಲ್ಲಿ ಸೇವೆಯನ್ನ ಗೈದು ನಿವೃತ್ತರಾಗಿರುವಂತಹ ಎಲ್ಲ ನನ್ನ ಹಿರಿಯ ಜೀವಿಗಳೇ, ನನ್ನೆಲ್ಲ ಗುರುಗಳೇ, ಗುರುಮಾತೆಯರೇ, ಶಿಕ್ಷಣ ಕ್ಷೇತ್ರದ ಶಿಕ್ಷಣಾಭಿಮಾನಿಗಳೇ ಮತ್ತು ಈ ಕಾರ್ಯಕ್ರಮದ ಎಲ್ಲ ವಿಷಯಗಳನ್ನ ಮಾಧ್ಯಮಗಳಲ್ಲಿ ಬಿತ್ತರಣೆ ಮಾಡಲು ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮತ್ತು ಸಮೂಹ ಮಾಧ್ಯಮದ ಮಿತ್ರರೇ, ಇಂಥ ಒಂದು ಸಂತೋಷದ ಗಳಿಗೆಯಲ್ಲಿ ನನ್ನ ಗಂಟಲೆ ಬಿಗಿ ಹಿಡಿತಾ ಇದೆ, ಮಾತುಗಳು ಬರ್ತಾ ಇದೆ. ಇಡೀ ಮುನ್ನೂರ ಅರವತ್ತೈದು ದಿನಗಳಿಗೂ ಕೂಡ ಮೇಣದ ಬತ್ತಿಯಂತೆ ತಾವುಗಳು ನೊಂದ್ರು ಬೆಂದ್ರು ಎಷ್ಟೇ ಕಷ್ಟ ಕಾರ್ಪಣ್ಯಗಳಾದರೂ ಕೂಡ ಅದ್ಯಾವುದನ್ನು ಕೂಡ ಲೆಕ್ಕಿಸದೆ, ಬಿಸಿಲು, ಮಳೆ, ಚಳಿ ಯಾವುದನ್ನು ಕೂಡ ಲೆಕ್ಕಿಸದೇನೆ ಈ ಸಮಾಜಕ್ಕೆ ಅಗಣಿತವಾಗಿರುವಂತಹ ಒಂದು ಕೊಡುಗೆಯನ್ನ ನಮ್ಮೆಲ್ಲ ಗುರುಗಳು ಗುರುಮಾತೆಯರು ನೀಡ್ತಾ ಇದ್ದಾರೆ. ಅದಕ್ಕೆ ಯಾವುದಕ್ಕೂ ಕೂಡ ನಾವು ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ, ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಅಮೂಲ್ಯವಾಗಿರುವಂತಹ ಸೇವೆಯನ್ನ ಇವತ್ತು ನಮ್ಮ ಗುರುಗಳು ಗುರುಮಾತೆಯರು ನೀಡ್ತಾ ಇದ್ದಾರೆ ಈ ಸಮಾಜಕ್ಕೆ. ನಮ್ಮೆಲ್ಲರ ಧರ್ಮ, ನಮ್ಮ ಭಾರತೀಯ ಸಂಸ್ಕೃತಿಯೂ ಕೂಡ ಹೌದು. ಅವರೆಲ್ಲರನ್ನೂ ಕೂಡ ನಾವು ಸತ್ಕರಿಸ್ಬೇಕು. ಎಲ್ಲರೂ ಕೂಡ ಪ್ರಶಸ್ತಿಗೆ ಪುರಸ್ಕೃತರ ಅರ್ಹರೇ, ಆದ್ರೂ ಕೂಡ ಅದರಲ್ಲಿಯೇ ಕೆಲವರನ್ನ ನಾವು ಆಯ್ದು ಇದು ಇಲ್ಲಿ ಒಂದು ಸನ್ಮಾನಿಸುವಂಥದ್ದು ನಮ್ಮ ಜಾಯಮಾನ. ಬಂಧುಗಳೇ, ಬೆಳಗಿನ ಜಾವನೆ ಈ ಕ್ಷೇತ್ರದ ಮೇರು ರಾಜಕೀಯ ತಜ್ಞರು, ಸೇಡಂ ಮತಕ್ಷೇತ್ರದ ಶಾಸಕರು ಮತ್ತು ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲಾಭಿವೃ ಕೌಶಲಾಭಿವೃದ್ಧಿ ಜೀವನೋಪಾಯ ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ನಮ್ಮೆಲ್ಲ ನಮ್ಮೆಲ್ಲರ ಹೆಮ್ಮೆಯ ನಾಯಕರು ಡಾಕ್ಟರ್ ಶರಣಪ್ರಕಾಶ್ ಆರ್ ಪಾಟೀಲ್ ಸಾಹೇಬರು ಫೋನ್ ಕರೆ ಮಾಡಿದರು, ಒಂದು ಸಂದೇಶವನ್ನು ಕೊಟ್ಟರು. ನನ್ನ ಮೈ ಪುಳಕ ಆಯ್ತು. ನೋಡಿ, ಇವತ್ತು ಸನ್ಮಾನ್ಯ ಸಿ ಎಂ ಸಾಹೇಬ್ರ ಜೊತೆಯಲ್ಲಿ ಒಂದು ಅಮೂಲ್ಯವಾಗಿರುವಂತಹ ಒಂದು ಸಿಟ್ಟಿಂಗ್ಸ್ ಇದೆ, ಸಭೆ ಇದೆ. ನಾನು ತುಂಬಾ ಕಷ್ಟಪಟ್ಟೆ, ಆದ್ರೆ ನೋವಾಗ್ತಾ ಇದೆ ನನ್ನ ಶಿಕ್ಷಕರನ್ನ ನಾನು ಈ ಶಿಕ್ಷಕರ ಸಮಾರಂಭದಿಂದ ನಾನು ದೂರ ಇದ್ದಿದ್ದಕ್ಕಾಗಿ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಜೊತೆಯಲ್ಲಿ ಈ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತ ಎಲ್ಲ ಗುರುಗಳಿಗೂ ಗುರುಮಾತೆಯರಿಗೂ ನನ್ನ ವತಿಯಿಂದ, ನನ್ನ ಇಡೀ ಕುಟುಂಬ ವರ್ಗದ ವತಿಯಿಂದ ಅವರಿಗೆ ಅನಂತನಂತ ಕೃತಜ್ಞತೆಗಳನ್ನು ಸಲ್ಲಿಸಿ ಅವರ ಒಂದು ಸೇವೆ.